ಓಂ ಶಾಂತಿ. ಮಮ್ಮಾರವರ ಸ್ಮೃತಿ ದಿವಸದ ಅಂಗವಾಗಿ ಮಮ್ಮಾರವರ ಅದ್ಭುತ ವಿಶೇಷತೆಗಳು. ಮಮ್ಮಾರವರು ಸದಾ ಹೇಳುತ್ತಿದ್ದರು, ಸರ್ವರಿಗೂ ಸುಖವನ್ನೇ ನೀಡಿರಿ, ದುಃಖ ನೀಡದಿರಿ, ಪಂಚತತ್ವಗಳಿಗೂ ಸಹ ದುಃಖ ಕೊಡಬೇಡಿ. ಒಂದು ವೇಳೆ ಯಾರಾದರೂ ಜೋರು ಜೋರಾಗಿ ಚಪ್ಪಲಿ ಶಬ್ದ ಮಾಡುತ್ತಾ ನಡೆಯುವವರಿಗೆ ನಿಧಾನ ನಿಧಾನವಾಗಿ ನಡೆಯಿರಿ, ಭೂಮಿಗೆ ಸಹ ಕಷ್ಟ ನೀಡಬೇಡಿ, ತತ್ವಗಳಿಗೂ ಸುಖವನ್ನೇ ನೀಡಿರಿ, ಆಗ ಅವುಗಳು ಸಹ ನಿಮಗೆ ಸುಖ ನೀಡುವವು ಎಂದು ತಿಳಿಸಿ ಹೇಳುತ್ತಿದ್ದರು. ಹೇಗೆ ಒಬ್ಬ ತಾಯಿಯು ತನ್ನ ಮಕ್ಕಳಿಗೆ ಯಾವ ರೀತಿ ಮಾತನಾಡಬೇಕು, ಹೇಗೆ ನಡೆಯಬೇಕು, ವ್ಯವಹರಿಸಬೇಕು ಎಂದು ಹೇಳಿಕೊಡುವರೋ ಹಾಗೆಯೇ ಮಮ್ಮಾರವರು ಕೂಡ ಪ್ರತಿ ಮಾತಿನ ಶಿಕ್ಷಣವನ್ನು ನೀಡುತ್ತಾ ಎಲ್ಲ ಮಕ್ಕಳನ್ನು ಯೋಗ್ಯರನ್ನಾಗಿ ಮಾಡುತ್ತಿದ್ದರು. ಮಮ್ಮಾರವರನ್ನು ಯಾರೇ ನೋಡಿದರೂ ಸಹ ಅಲಂಕೃತಗೊಂಡ ಕಿರೀಟ ಧರಿಸಿದ ಶಕ್ತಿ ಸ್ವರೂಪಿಣಿಯಾಗಿ ಕಾಣಿಸುತ್ತಿದ್ದರು. ಮಮ್ಮಾರವರನ್ನು ಯಾರೇ ನೋಡಿದರೂ ಕೂಡ ಅವರಲ್ಲಿ ದೇವಿಯ ದರ್ಶನವಾಗುತ್ತಿತ್ತು. ಏಕೆಂದರೆ ಮಮ್ಮಾರವರ ಆಳವಾದ ತಪಸ್ಸು ಮತ್ತು ಶ್ರದ್ಧಾಭರಿತ ಧಾರಣೆ ಇತರರಿಗೆ ದರ್ಶನದ ಅನುಭವ ಹಾಗೂ ಬಾಬಾರವರ ಸಾಕ್ಷಾತ್ಕಾರವಾಗುತ್ತಿತ್ತು. ಮಮ್ಮಾರವರ ಸಮ್ಮುಖದಲ್ಲಿ ಎಷ್ಟೇ ಕಠೋರ ವ್ಯಕ್ತಿ ಇದ್ದರೂ ಸಹ ತಲೆಬಾಗುತ್ತಿದ್ದರು. ಈ ರೀತಿಯ ಮಹಾನ್ ಅನುಭವದ ಹಿಂದಿನ ಕಾರಣವೇನೆಂದರೆ ಮಮ್ಮಾರವರ ಆದರ್ಶಮಯ ಧಾರಣಪೂರ್ಣ ತಪಸ್ವಿ ಜೀವನ ಮತ್ತು ಬಾಬಾರವರ ಮೇಲಿನ ಅವರ ಆಳವಾದ ಸಮರ್ಪಣಾ ಭಾವನೆ ಆಗಿತ್ತು. ಮಮ್ಮಾರವರು ಪ್ರತಿದಿನ ಮುರಳಿ ಓದುತ್ತಿದ್ದರು ಅಥವಾ ಟೇಪ್ ಮೂಲಕ ಕೇಳುತ್ತಿದ್ದರು. ರಾತ್ರಿ 11 ಗಂಟೆಯಾಗಿದ್ದರೂ ಸಹ ಮರುದಿನದ ಮುರಳಿಯನ್ನು ಕೇಳಿದ ಬಳಿಕವೇ ಮಮ್ಮ ನಿದ್ರೆ ಮಾಡುತ್ತಿದ್ದರು. ತಮ್ಮ ಕರ್ತವ್ಯದಲ್ಲಿ ಎಷ್ಟು ದೃಢರಾಗಿದ್ದರೋ ಅದೇ ರೀತಿಯಲ್ಲಿ ಈಶ್ವರೀಯ ಅಧ್ಯಯನದ ವಿಷಯದಲ್ಲೂ ದೃಢರಾಗಿದ್ದರು. ಆಸ್ಪತ್ರೆಯಲ್ಲೂ ಇದ್ದಾಗಲೂ ಮಮ್ಮ ಪ್ರತಿದಿನ ಮುರಳಿ ಕೇಳುತ್ತಿದ್ದರು. ಮಮ್ಮಾರವರು ಯಾವಾಗಲೂ ಎಚ್ಚರಿಕೆಯಿಂದ ಹಾಗೂ ನಿಖರವಾಗಿ ಇರುತ್ತಿದ್ದರು. ಅವರ ಕಣ್ಣುಗಳು ಎಂದಿಗೂ ದಣಿದಿರುವುದನ್ನು ನೋಡಿಲ್ಲ. ಅವರ ನಯನಗಳು ಸದಾ ಬಾಬಾರವರ ಸ್ಮರಣೆಯಲ್ಲಿ ಲೀನವಾಗಿರುತ್ತಿದ್ದವು. ಮಮ್ಮಾರವರಲ್ಲಿ ಇಷ್ಟು ವಿನಮ್ರತೆ ಇತ್ತು ಎಂಬುದಕ್ಕೆ ಉದಾಹರಣೆ ಎಂದರೆ, ಬಾಬಾ ಮಾತ್ ಪಿತಾ ಯಾದ್ ಪ್ಯಾರ್ ಮತ್ತು ನಮಸ್ತೆ ಎಂದು ಹೇಳಿದಾಗ ಮಮ್ಮ ತಮ್ಮನ್ನು ತಾಯಿ ಎಂದುಕೊಳ್ಳಲಿಲ್ಲ. ಬದಲಿಗೆ ಮೇಲಕ್ಕೆ ಬೆರಳು ಸೂಚಿಸಿ ಅದು ಆ ಮಾತ್ ಪಿತಾರವರ ಯಾದ್ ಪ್ಯಾರ್ ಎಂದು ಹೇಳುತ್ತಿದ್ದರು. ಮಮ್ಮ ತಾನು ಕೇವಲ ಜವಾಬ್ದಾರಿ ನಿಭಾಯಿಸಲು ಮತ್ತು ಪಾಲನೆ ನೀಡುವ ಪಾತ್ರದಲ್ಲಿ ಮಾತ್ರ ತಾಯಿಯಾಗಿದ್ದೇನೆಂದು ಭಾವಿಸುತ್ತಿದ್ದರು. ತಾಯಿ ಎಂಬ ಪದವಿಯನ್ನು ಸ್ವೀಕರಿಸದಿದ್ದರೂ ತಾಯಿಯ ಕರ್ತವ್ಯವನ್ನು ಪೂರ್ಣವಾಗಿ ನಿಭಾಯಿಸಿದರು. ಬಾಬಾರವರ ಸಮ್ಮುಖದಲ್ಲಿ ಮಮ್ಮ ಒಂದು ಪುಟ್ಟ ಮುಗ್ಧ ಮಗು ಆಗಿ ಬಿಡುತ್ತಿದ್ದರು ಮತ್ತು ಯಜ್ಞವತ್ಸರು ಹಾಗೂ ಭಕ್ತರ ಮುಂದೆ ಆದಿದೇವಿ ಜಗದಂಬೆ ತಾಯಿಯ ರೂಪವನ್ನು ಧರಿಸುತ್ತಿದ್ದರು. ಓಂ ಶಾಂತಿ.